ಇವತ್ತೇನು ಬೆಂಗಳೂರಲ್ಲಿ ನೋಡಿ ಹೊಸದು, ಅದರದ್ದೇ ಇನ್ನೊಂದು ಕಂಟೆಂಟ್ ಆಫ್ ಟೈಡಲ್ ಅಂದರೆ ಇನ್ನೊಂದು ಈಗ ರೈಡ್ ಮಾಡಿದಾಗ ಸಿಕ್ಕಿದ್ದಿದ್ದು. ಇದರಲ್ಲಿ 3 4 ತೊಗೊಂಡಿದ್ದಾರೆ. ಇನ್ನು 1 2 3 4 5 6 6 6 ಮಾತ್ರ ಬಿಟ್ಟು ಓಡೋದ್ರು. ಆ ಓಡೋಗಿದ್ದು ನಿಮಗೆ ಬರುತ್ತೆ, ಇನ್ನಿನ್ನು ಸುದ್ದಿ ಮಾಧ್ಯಮದಲ್ಲಿ ಬರುತ್ತೆ. ಓಡೋಗ್ಬಿಟ್ರು. ನೋಡಿ, ಇದೆಲ್ಲ ಬೇಜಾರೇನು ಅಂದರೆ ನನಗೆ, ಇದೇನೇನ ಬೇರೆ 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 ಡಿಸ್ಟಿಕ್ಕಿಗೆ ಹಬ್ಬಿತು ಅಂದರೆ, ಬೇರೆ ಡಿಸ್ಟಿಕ್ಕಲ್ಲಿ ಕೆಲವು ಡಿಸ್ಟಿಕ್ಕಲ್ಲಿ ಬಂದಿದೆ, ಅದು ನಾವು ಹುಷಾರಾಗದೆ ಹೋದರೆ, ಇವತ್ತಿಂದ ನಾವು ಅದಕ್ಕೆ ಹೋರಾಡದೆ ಹೋದರೆ ನಿಜವಾಗ್ಲೂ ಎಷ್ಟೋ ಮಕ್ಕಳು ಬದುಕಾಳಾಗೋಗ್ತಾರೆ. ಬದುಕಿ ಬಾಳ್ಬೇಕಾಗಿರೋ ಎಲ್ಲ ಯುವಕ ಯುವತಿಯರ ಜೀವನ ಹಾಳಾಗತ್ತೆ. ನಾನು ನೋಡಿದ್ದೀನಿ ಸುಮಾರು ಜನ ಹೆಣ್ಮಕ್ಳು, ಕ್ಷಮೆ ಇರಲಿ ದಯಮಾಡಿ ಕ್ಷಮಿಸಿ, ಸುಮಾರು ಜನ ಹೆಣ್ಮಕ್ಳು ಗಾಂಜಾ ಸೇದೋದು ಕೂಡ ಗೊತ್ತು. ಸುಮಾರು ಜನ ಗಂಡ್ಮಕ್ಳು ಅವರು ಜಾಸ್ತಿ ರೇಂಜಲ್ಲಿ, ಹೆಣ್ಮಕ್ಳಿಗಿಂತ ಜಾಸ್ತಿ ರೇಂಜಲ್ಲಿ ಇವತ್ತು ಗಾಂಜಾ ಸೇದ್ತಾ ಇದ್ದಾರೆ. ಎಷ್ಟೋ ಜನ ಪೇರೆಂಟ್ಸ್ಗಳಿಗೆ ಗೊತ್ತಿಲ್ಲ ಇದು. ಆಯಿತು, ಈಗ ಗಾಂಜಾ ಹಳೇ ವಿಷಯನೇ ಆಗಿರ್ಬೋದು, ಒಪ್ಕೋತೀನಿ. ಅದ್ರದ್ದು ಇನ್ನೊಂದು ವರ್ಷನೇ ಈ ಟೈಡಲ್. ಇದರ ಬಗ್ಗೆ ನೀವೆಲ್ಲ ಓಡಾಡಿ ಹೋರಾಡಿ ನಿಲ್ಲಬೇಕಂದ್ರೆ ಅಕ್ಕಪಕ್ಕದಲ್ಲಿರುವಂಥ ಸ್ಟೂಡೆಂಟ್ಗಳು ಸಿನಿಮಾ ನೋಡಿ ಪೇರೆಂಟ್ಸ್ಗಳಿಗೆ ತೋರಿಸಿ ಏನೇನು ನಡೀತಿದೆ, ಎಲ್ಲೆಲ್ಲಿ ಹಬ್ತಾ ಇದೆ ಅಂತ. ನಾನು ಇನ್ನೊಂದಷ್ಟು ನಿಮಗೆ ಲೈವ್ಗೆ ಬಂದು ಬಂದು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಲೈವಲ್ಲೇ ನಿಮ್ಗೆ ಆಲ್ಮೋಸ್ಟ್ ವಿಷಯ ಕೊಡ್ತೀನಿ, ಮತ್ತು ಎಲ್ಲ ಮಾಧ್ಯಮದಲ್ಲೂ ನಾನು ಲೈವಿಗೆ ಬರೋಕ್ಕೆ ಹೋಗ್ತೀನಿ. ಯಾಕೆಂದರೆ ನನಗೊಂದಷ್ಟು ಎವಿಡೆನ್ಸ್ ಬೇಕು. ಎವಿಡೆನ್ಸ್ ಇಲ್ಲದೆ ನಾನು ಮಾತಾಡೋದು ತುಂಬ ದೊಡ್ಡ ತಪ್ಪಾಗುತ್ತೆ. ಈಗಿರುವಾಗ ನಿಮಗೆಲ್ಲ ಒಂದೇ ಕೇಳ್ಕೊಳ್ಳೋದು, ನಿನ್ನೆ ಮೊನ್ನೆಯಿಂದ ಎಲ್ಲ ಕಡೆ ಭರ್ಜರಿ ಪ್ರದರ್ಶನ, ಎಲ್ಲ ಕಡೆ ಹೌಸ್ಫುಲ್ಸು, ಅದೆಲ್ಲ ಆಗಿದ್ದು ನಿಮ್ಮಿಂದ, ನಿಮ್ಮೆಲ್ಲರ ಸಹಾಯದಿಂದ, ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ಭೀಮಾ ದೊಡ್ಡ ಮಟ್ಟಕ್ಕೆ ಬೆಳೆದು ನಿಂತಿದ್ದಾನೆ. ನನಗೊಂದು ಆಸೆ ಇದೆ, ಮತ್ತೆ ನಿಮ್ಮ ಎಲ್ಲ ಫ್ರೆಂಡ್ಸ್ಗಳು ಹೋಗಿ ಸಿನಿಮಾ ನೋಡಲಿ. ಇದನ್ನು ಎಷ್ಟು ನೀವು ನೋಡಿ ಇದನ್ನು ಈ ವಿಷಯನ ವೈರಲ್ ಮಾಡ್ತೀರೋ ಅಥವಾ ಈ ವಿಷಯದ ಬಗ್ಗೆ ಗಮನ ಹರಿಸ್ತೀರೋ, ನಿಮಗೆ ಇದು ಅವಾಗ ನಿಮ್ಗೆ ಗೊತ್ತಾಗತ್ತೆ. ಎಲ್ಲೋ ಒಂದು ಕಡೆ ನಾವು ಅದನ್ನು ತಡೆಯೋಕ್ಕೂ ಒಂದು ಶಕ್ತಿ ಬಂದಂಗೆ ಆಗತ್ತೆ. ಇದಾದಮೇಲೆ ತಿರ್ಗಾ ಮತ್ತೆ ಮತ್ತೆ ನಿಮಗೆ ಲೈವಲ್ಲಿ ಬಂದು ನಾನು ನಿಮ್ಗೊಂದಷ್ಟು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಆದಷ್ಟು ಜಲ್ದಿ ಬರ್ತೀನಿ, ಮಾತಾಡಿ. ಒಂದು
ಧಾರವಾಡಲ್ಲಿ ಟಿಕೆಟ್ ಸಿಗ್ತಿಲ್ಲ.
ಧಾರವಾಡಲ್ಲಿ ಟಿಕೆಟ್ ಸಿಗ್ತಿಲ್ಲ, ಖಂಡಿತವಾಗ್ಲೂ ಸಿಗಲಿ ನಿಮಗೆ ಧಾರವಾಡಲ್ಲಿ. ನಾನು ಮಾತಾಡ್ತೀನಿ ನಮ್ಮ ಥಿಯೇಟ್ರ್ ಹತ್ರ, ಪ್ರೊಡ್ಯೂಸರ್ ಹತ್ರ ಎಲ್ಲನೂ.